ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಕೂಡ ಇಲ್ಲಿ ಭಾಗ್ಯನ ಅರೆಸ್ಟ್ ಮಾಡಿಕೊಂಡು ಪೊಲೀಸವರು ಕರ್ಕೊಂಡು ಹೋಗ್ತಿದ್ದಾರೆ. ಹಾಗಾದ್ರೆ ಇಲ್ಲಿ ಭಾಗ್ಯನ ಬಿಡಿಸೋದಕ್ಕೆ ಪೊಲೀಸ್ ಸ್ಟೇಷನ್ಗೆ ಬರ್ತಕ್ಕಂಥ ಆಪದ್ ಬಾಂಧವ ಯಾರಿರ್ಬಹುದು, ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜಕ್ಕೂ ಕೂಡ ಭಾಗ್ಯಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಒಂದು ಕಡೆ ಇಲ್ಲಿ ಆದಿ ಮಾಡಿರೋ ಪ್ರಪೋಸನ್ನ ನೆನಪು ಮಾಡಿಕೊಂಡೇ ಭಾಗ್ಯ ಕುಸ್ತು ಹೋಗ್ತಿದ್ದಾರೆ. ತಾನು ಒಬ್ಬ ಸ್ನೇಹಿತ ಅಂತ ಅನ್ಕೊಂಡಿದ್ದಂಥ ಆದಿ ಅವರ ಮನಸ್ಸಲ್ಲಿ ನನ್ನ ಬಗ್ಗೆ ಇಂಥ ಒಂದು ಭಾವನೆ ಇತ್ತು ಅನ್ನೋದೇ ಗೊತ್ತಿರ್ಲಿಲ್ವಲ್ಲ. ಈ ಕಡೆ ಕಾಮತ್ ಮಾವ ಹೇಳಿದಾಗ ನಾನು ಆದಿ ಅವ್ರ ಜೊತೆ ಮದುವೆ ವಿಷಯವನ್ನ ಮಾತನಾಡಿದ್ರೆ ಅಲ್ಲಿ ಆದಿಯವರು ನನ್ನನ್ನೇ ಮದುವೆ ಆಗಬೇಕು ಅಂತ ಬಯಸ್ತಿದ್ದಾರೆ, ನನ್ನನ್ನು ಬಿಟ್ಟು ಬೇರೆ ಯಾರನ್ನ ಮದುವೆ ಆಗೋದಿಲ್ಲ ಅಂತಿದ್ದಾರೆ. ಏನಾಗತ್ತೆ ಇದರಿಂದ ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ ಅಂತ ಹೇಳಿ ಕುಸ್ತು ಕೂತಂತ ಭಾಗ್ಯ ಮುಂದೆ ಮತ್ತೊಂದು ದೊಡ್ಡ ಆಘಾತ ಬಂದು ಬಿದ್ದಿದೆ. ಅದೇ ತಾಂಡವ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿರೋದು. ಅದ ಕಡೆ ಶ್ರೇಷ್ಠ ಮಾಡಿದ ಕುತಂತ್ರದಿಂದ ನಿಜಕ್ಕೂ ತಾಂಡವ ಹಾಸ್ಪಿಟಲೈಸ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ತಾಂಡವ್ಗೆ ಯಾವುದೇ ರೀತಿಯಲ್ಲೂ ಸಾಯೋ ಉದ್ದೇಶ ಅಂತೂ ಇರಲೇ ಇರಲಿಲ್ಲ. ತನ್ನ ಅಮ್ಮ ಸೈನ್ ಹಾಕ್ಲಿಲ್ಲ ಅಂದಮೇಲೆ ಅಪ್ಪ ಕೂಡ ಸೈನ್ ಹಾಕಲ್ಲ, ಇನ್ನು ನಾನು ಜೈಲಿಗೆ ಹೋಗ್ಲೇಬೇಕಾಗತ್ತೆ, ಇಲ್ಲ ಅಂದ್ರೆ ಶೇರ್ ಬಿಟ್ಕೊಡ್ಬೇಕಾಗತ್ತೆ ಅಂತ ಹೇಳಿ ತಾಂಡವ್ ತಲೆಗೆ ಚಪ್ಪಡಿ ಕಲ್ ಬಿದ್ದಿದೆ ಅನ್ನೋ ರೀತಿಯು ಭಾಸವಾಗಿದ್ರು. ಬಟ್ ಅದಕ್ಕೆಲ್ಲ ಫುಲ್ ಸ್ಟಾಪ್ ಇಡುವ ಹಾಗೆ ಶ್ರೇಷ್ಠ ತಾಂಡವ್ಗೆ ಗೊತ್ತಿಲ್ಲದೇನೆ ಊಟದಲ್ಲಿ ಮಿಕ್ಸ್ ಮಾಡಿ ತಿನ್ನಿಸ್ಬಿಟ್ಲು. ಈ ಕಡೆ ತಾಂಡವ್ಗೆ ನಂತರ ವಿಷಯ ಗೊತ್ತಾಗುತ್ತೆ, ಶ್ರೇಷ್ಠ ಮೇಲೆ ಕೂಗಾಡ್ತಾರೆ, ಕಿರ್ಚಾಡ್ತಾರೆ. ಆದ್ರೆ ನಡುವೆ ನಾನು ಇದೆಲ್ಲ ಒಳ್ಳೇದಕ್ಕೆ ಮಾಡಿರೋದು, ಈ ರೀತಿ ನೀನು ಮಾಡ್ಕೊಂಡ್ರೆ ಖಂಡಿತ ಈ ಆಪಾದನೆ ಭಾಗ್ಯ ಮತ್ತೆ ಆದಿ ಮೇಲೆ ಬರುತ್ತೆ, ಅವನ್ನ ಬಿಡಿಸ್ಬೇಕು ಅನ್ನೋ ಕಾರಣಕ್ಕೆ ಅವರೇ ನಮ್ಮ ಹತ್ರ ಬರ್ತಾರೆ, ನಾವು ನಮ್ಮ ಕೆಲಸವನ್ನ ಸಾಧಿಸ್ಕೋಬಹುದು ಅಂತ ಹೇಳಿ ಶ್ರೇಷ್ಠ ಹೇಳ್ತಾಳೆ. ತದನಂತರ ಸೈನ್ ಕೂಡ ಹಾಕಿಸ್ಕೋತಾಳೆ ಲೆಕ್ಚರ್ಗೆ. ಈ ಕಡೆ ತಾಂಡವ್ ಕೂಡ ಪರಿಸ್ಥಿತಿ ಬೇರೆ ರೀತಿ ಇರೋದ್ರಿಂದ ಶ್ರೇಷ್ಠ ಹೇಳ್ದಾಗೆ ಕೇಳಬೇಕಾಗಿದೆ. ಈ ಕಡೆ ಶ್ರೇಷ್ಠ, ನಾನು ನಿನ್ನನ್ನು ಕಳ್ಕೊಂಬಿಡ್ತೀನ ತಾಂಡವ್, ನೀನೇ ನನಗೆ ಇಂಪಾರ್ಟೆಂಟ್, ನೀನೇ ನನ್ನ ಲೈಫ್ ಅಂದಮೇಲೆ ನಿನ್ನ ಬಿಟ್ಕೊಡ್ತೀನ, ನಡಿ ಮೊದಲು ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೇಳಿ ಶ್ರೇಷ್ಠ ಹಾಸ್ಪಿಟಲ್ಗೆ ಕರ್ಕೊಂಡು ಬರ್ತಾಳೆ. ಶ್ರೇಷ್ಠ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದದ ಈ ಕಡೆ ಐಸಿಯುನಲ್ಲಿ ತಾಂಡವ್ಗೆ ಟ್ರೀಟ್ಮೆಂಟ್ ನಡೀತದೆ. ಅದರ ನಡುವೆ ಇಲ್ಲಿ ಪೊಲೀಸ್ ಅವರು ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಇದೆಲ್ಲದಕ್ಕೂ ಕೂಡ ಮೊದಲ ಇಲ್ಲಿ ಶ್ರೇಷ್ಠ ತಾಂಡವ್ ಮನೆಯವರಿಗೆ ಈ ವಿಷಯವನ್ನ ತಿಳಿಸ್ಬೇಕು ಅಂತ ಟ್ರೈ ಮಾಡ್ತಾಳೆ. ಅದೇ ಕಾರಣಕ್ಕೆ ತನ್ಮಯ್ಗೆ ಕಾಲ್ ಮಾಡ್ತಾಳೆ, ರಿಸೀವ್ ಮಾಡದೇ ಇದ್ದಾಗ ಮೆಸೇಜ್ ಹಾಕ್ತಾಳೆ, ಫೋಟೋವನ್ನ ಕೂಡ ಕಳಿಸ್ಬಿಡ್ತಾಳೆ. ಫೋಟೋ ನೋಡದೆ ಇಡೀ ಮನೆಯವರು ಶಾಕ್ ಆಗ್ತಾರೆ. ಈ ಕಡೆ ಭಾಗ್ಯಗೂ ಕೂಡ ತನ್ವಿ ಬಂದು ಅಪ್ಪಂಗೆ ರೀತಿ ಆಗಿದೆ ಅಂತ ವಿಷಯ ಹೇಳಿದಾಗ ಭಾಗ್ಯ ಕೂಡ ಆಘಾತಕ್ಕೊಳಗಾಗ್ತಾರೆ. ಈ ಕಡೆ ಮಕ್ಕಳನ್ನ ಕರ್ಕೊಂಡು ಅಲ್ಲಿಗೆ ಹೋಗ್ಬೇಕು ಅಂತಾನೆ ಭಾಗ್ಯ ಅನ್ಕೋತಾರೆ. ಬಟ್ ಕುಸುಮ ಅವರು ಇದು ಯಾವ್ದನ್ನ ಕೂಡ ನಂಬೋದಕ್ಕೆ ರೆಡಿ ಇಲ್ಲ. ಬೆಳಗ್ಗೆ ತಾನೇ ಬಂದಿದ್ದ ಸೈನ್ ಹಾಕ್ಸು ಅಂತ, ಬಟ್ ನಾನು ಹಾಕ್ಲಿಲ್ವಲ್ಲ, ಅದಕ್ಕೋಸ್ಕರ ಈ ರೀತಿ ಡ್ರಾಮಾ ಮಾಡ್ತಿದ್ದಾನೆ. ಜೊತೆಗೆ ಭಾಗ್ಯ ಬರ್ಡೇ ಕೂಡ ಇದೆ, ಭಾಗ್ಯ ಬರ್ಡೇ ಮಾಡಿಸ್ಬಾರ್ದು ಅನ್ನೋದೇ ಅವನ ಇಂಟೆನ್ಷನ್ ಆಗಿದೆ. ಅದಕ್ಕೆ ಈ ರೀತಿ ಎಲ್ಲ ಡ್ರಾಮಾ ಮಾಡ್ತಿದ್ದಾರೆ ಇಬ್ರು ಕೂಡ ಸೇರ್ಕೊಂಡು ಶ್ರೇಷ್ಠ ತಾಂಡವ್. ನಾನಂತೂ ಇದನ್ನ ನಂಬೋದಿಲ್ಲ, ಯಾರೂ ಕೂಡ ಹೋಗ್ಬಾರ್ದು ಅಂತ ಹೇಳ್ಬಿಡ್ತಾರೆ. ಎತ್ತ ಕಡೆ ಭಾಗ್ಯ ಪಕ್ಕದಲ್ಲಿ ಇಬ್ರು ಕೂಡ ಮಕ್ಕಳು ಮಲ್ಕೊಂಡಿದ್ದಾರೆ. ಈ ಕಡೆ ತನ್ಮಯನು ನಿದ್ದೆ ಮಾಡ್ತಿದ್ದಾನೆ, ಬಟ್ ತನ್ವಿಗಂತೂ ನಿದ್ರೆ ಬರ್ತಿಲ್ಲ. Because ಅಪ್ಪ ಅಂದ್ರೆ ಬಲು ಪ್ರೀತಿ ತನ್ವಿಗೆ. ಅಂಥದ್ರಲ್ಲಿ ತನ್ನ ಅಪ್ಪಂಗೆ ರೀತಿ ಆಗಿದೆ ಅಂತ ಗೊತ್ತಾದ್ರೆ ಖಂಡಿತ ಆಕೆಗೆ ಇದು ಯಾವ್ದನ್ನ ಕೂಡ ಸಹಿಸ್ಕೊಳ್ಳುವಂತ ಆ ಒಂದು ಸ್ಟ್ರಾಂಗ್ ತಾಕತ್ತಿಲ್ಲ. ಹಾಗಾಗಿ ಅಪ್ಪನ ಬಗ್ಗೆನೇ ಯೋಚನೆ ಮಾಡ್ತಿದ್ದಾಳೆ. ಅಪ್ಪ ನಮ್ಗೇನಾದರೂ ಮಾಡಿರ್ಬಹುದು, ಬಟ್ ಆದರೂ ಕೂಡ ನನ್ನ ಅಪ್ಪಂಗೆ ರೀತಿ ಆಗಿದೆ ಅಂದರೆ ಅದನ್ನು ನೋಡ್ಕೊಂಡು ನಾನು ಹೇಗೆ ಸುಮ್ಮನಿರಲಿ? ಇಲ್ಲ, ನನ್ನ ಅಪ್ಪನ ನೋಡಲೇಬೇಕು. ನಾನು ಅಜ್ಜಿ ಮಾತು ಕಟ್ಕೊಂಡು ಹೋಗದೆ ಇರೋದು ತಪ್ಪಾಗ್ತದೆ. ಇಲ್ಲ, ನನ್ನ ಅಪ್ಪನ ಹೋಗಿ ನೋಡ್ತೀನಿ, ನಾನು ಅಮ್ಮನ ಹತ್ರ ಮಾತಾಡ್ತೀನಿ, ಬೈದ್ರೂ ಪರವಾಗಿಲ್ಲ ಅಂತ ಯೋಚನೆ ಮಾಡ್ತಿದ್ದಾಳೆ ತನ್ವಿ. ಅತ್ತ ಕಡೆ ಭಾಗ್ಯ ಕೂಡ ನನ್ಗೇನು ಮಾಡ್ತಿದ್ದೀನಿ, ಮಕ್ಕಳನ್ನ ಕರ್ಕೊಂಡು ಹೋಗದೆ ಇರೋದು ತಪ್ಪಾಗತ್ತಲ್ವಾ, ನಮ್ಮ ನಡುವೆ ಏನೇ ಇರಬಹುದು, ಹಾಗನ್ ಮಾತ್ರಕ್ಕೆ ನಮ್ಮ ನಮ್ಮ ಈಗೋಗೆ ಇಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋಗದೆ ನಾನು ಮಕ್ಕಳನ್ನ ಅವಾಯ್ಡ್ ಮಾಡಿಬಿಟ್ರೆ ತಪ್ಪಾಗ್ಬಿಡತ್ತೆ. ನಮ್ಮಿಬ್ಬರಿಗೆ ಡಿವೋರ್ಸ್ ಆಗಿರ್ಬೋದು, ಆದರೆ ತಾಂಡವ್ ಅವ್ರು ಕೂಡ ಮಕ್ಕಳ ವಿಷಯದಲ್ಲಿ ಅಷ್ಟೇ ಪ್ರೀತಿ ಇಟ್ಕೊಂಡಿದ್ದಾರೆ. ಮಕ್ಳಿಗೂ ಕೂಡ ಅಪ್ಪ ಅಂದರೆ ತುಂಬ ಪ್ರೀತಿ ಇದೆ, ಅಪ್ಪ ನೋಡಬೇಕು ಅಂತ ಕೂಡ ಮಕ್ಕಳು ಬಯಸ್ತಿದ್ದಾರೆ. ಇಲ್ಲ, ನಾನೇ ಮಾತನಾಡ್ತೀನಿ ತನ್ವಿ ಹತ್ರ ಅಂತ ಹೇಳಿ ಭಾಗ್ಯ ಅನ್ಕೋತಾರೆ. ಇತ್ತ ಕಡೆ ಧರ್ಮ ಅಂಕಲ ಹಾಗೆ ಭಾಗ್ಯ ತಂದೆ ತಾಯಿ ಇಬ್ಬರು ಕೂಡ ಸುನಂದ ಅವರು ಸೇರಿಕೊಂಡು ಎಲ್ಲರೂ ಕೂಡ ಕುಸುಮವ್ರನ್ನ ತರಾಟೆಗೆ ತಗೊಂಡಿದ್ದಾರೆ. ಇಲ್ಲ, ನಾವು ಹೋಗೇ ಹೋಗ್ತೀವಿ, ಈ ರೀತಿ ನೀನು ತಡೆಯೋದು ತಪ್ಪಾಗತ್ತೆ ಅಂತ ಹೇಳಿದಾಗ, ಇಲ್ಲ ನಾನಂತೂ ನಂಬೋದಿಲ್ಲ ಇದೆಲ್ಲ ಅಂತಾರೆ. ನೀನು ನಂಬದೇ ಇರಬಹುದು, ಬಟ್ ನಮಗೆ ಅಂತೂ ನಂಬಿಕೆ ಇದ್ದೇ ಇದೆ. ಈ ರೀತಿ ಆಗಿದೆ ಅಂದಮೇಲೆ ನಾವು ಸುಮ್ಮನಿದ್ರೆ ಆಗೋದಿಲ್ಲ. ತಾಂಡವ್ ಏನು ಬೇಕಿದ್ರು ಮಾಡಿರಬಹುದು, ಬಟ್ ಅವನು ಅವತ್ತು ಮಾಡ್ದ ಅಂತ ಇವತ್ತು ನಾವು ಹೋಗದೆ ಇದ್ರೆ ಖಂಡಿತ ತಪ್ಪಾಗ್ಬಿಡತ್ತೆ. ಜೊತೆಗೆ ಮಕ್ಳಿಗೂ ಕೂಡ ಹೋಗಬೇಕು ಅನ್ನೋ ಒಂದು ಮನಸ್ಸಿರತ್ತೆ ಅಂತ ಹೇಳ್ತಾರೆ. ಈ ಕಡೆ ಕುಸುಮವರು ಇಲ್ಲ, ನಾನು ಬಿಡೋದೇ ಇಲ್ಲ ಅಂದಾಗ, ಇಲ್ಲ ನಾನು ಭಾಗ್ಯ ಜೊತೆನೆ ಮಾತಾಡ್ತೀನಿ, ಅವಳು ಖಂಡಿತವಾಗ್ಲೂ ಒಪ್ಕೊಂಡೇ ಒಪ್ಕೋತಾಳೆ ಅಂತ ಹೇಳಿ ಸುನಂದ್ ಅವರು ಭಾಗ್ಯ ರೂಮ್ ಕಡೆ ಬರ್ತಿದ್ದಾರೆ. ಅಷ್ಟರಲ್ಲಿ ಕುಸುಮ ಅವರು ತಡೆಯೋಕೆ ಅಂತ ಬರ್ತಾರೆ. ಈ ಕಡೆ ತನ್ವಿ ಕೂಡ ಅಮ್ಮನ ಹತ್ರ ಕೇಳಬೇಕು ಅಂತ ಟರ್ನ್ ಆಗ್ತಾಳೆ. ಭಾಗ್ಯ ಕೂಡ ಮಗಳಿಯ ಅಂತ ಹೇಳಿ ಕೇಳೋಣ ಅಂತ ಟರ್ನ್ ಆಗ್ತಿದ್ದಾಗನೇ ಈ ಕಡೆ ಸುನಂದ್ ಅವರು ಡೋರ್ ಹತ್ರ ಬರ್ತಾರೆ. ಏನಾಯ್ತು ಏನು ಅನ್ಕೊಂಡಿದ್ದೆ ಡೋರ್ ಓಪನ್ ಮಾಡ್ತಾರೆ. ಇಲ್ಲಿ ನೋಡು ಭಾಗ್ಯ, ನೀನು ಈ ರೀತಿ ಮಕ್ಳನ್ನ ಕರ್ಕೊಂಡು ಹೋಗದೆ ಇದ್ರೆ ತಪ್ಪಾಗತ್ತೆ. ತಾಂಡವ್ಗೆ ಅಂತ ಪರಿಸ್ಥಿತಿ ಬಂದಿದ್ದು ಕೂಡ ನಾವು ಈ ರೀತಿ ಇರಬಾರ್ದು, ಅವನೇನೋ ಮಾಡ್ದ ಅಂತ ನಾವು ಆ ರೀತಿ ಮಾಡಿದ್ರೆ ತಪ್ಪಾಗತ್ತೆ, ನಿಮ್ಮ ಮತ್ತೆ ಮಾತನ್ನ ಕೇಳಬೇಡ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಕುಸುಮ ಅವ್ರು ಮಾತ್ರ ಇಲ್ಲ, ಯಾವುದೇ ಕಾರಣಕ್ಕೂ ಯಾರು ಹೋಗಬೇಡ ಹೋಗಬೇಡ ಭಾಗ್ಯ ನೀನು ಅಂದಾಗ, ಇಲ್ಲ ಅತ್ತೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ತಾಂಡವ್ ಅವರು ಏನು ಬೇಕಿದ್ರು ಮಾಡಿರ್ಬೋದು, ಆದರೆ ಅವರು ಕೂಡ ಮಕ್ಕಳಿಗೆ ತಂದೆನೇ ತಾನೇ, ನಿಜಕ್ಕೂ ಕೂಡ ಮಕ್ಳಿಗೂ ಕೂಡ ಅಪ್ಪನ ನೋಡಬೇಕು ಅಂತ ಅನ್ನಿಸ್ತಿರತ್ತೆ, ಅವ್ರನ್ನ ಕರ್ಕೊಂಡು ಹೋಗ್ಬೇಕಾಗಿರೋದು ನಮ್ಮ ಧರ್ಮ ಅಂತ ಹೇಳ್ತಾರೆ. ಈ ಕಡೆ ತನ್ಮಯ್ ಅಂತೂ ಇಲ್ಲ ಇಲ್ಲ ಅಜ್ಜಿ ಹೇಳ್ತಿರೋದು ಕರೆಕ್ಟ್ ಆಗೇ ಇದೆ, ಅಪ್ಪ ನಮ್ಗೆ ಏನು ಮಾಡಿದಾರಕ್ಕ, ನಾವ್ಯಾಕೆ ಹೋಗಬೇಕು, ಅವ್ರು ನಮಗೆ ಮೋಸ ಮಾಡಿದ್ದಾರೆ, ನಾವು ಹೋಗೋದೇ ಬೇಡ ಅಂದಾಗ ಇಲ್ಲಿ ತನ್ವಿ ಇಲ್ಲ ನನ್ನ ಅಪ್ಪನ ನೋಡಲೇಬೇಕು ಅಂತ ಹೇಳ್ತಿದ್ದಾಳೆ. ಅತ್ತ ಕಡೆ ಆದಿ ಮನೆಗೆ ಬಂದಿದ್ದಾರೆ. ಈ ಕಡೆ ಆದಿನ ಇನ್ನೂ ಬಂದಿಲ್ವಲ್ಲ ಅಂತಾನೆ ಕಾಮತ್ ಮತ್ತು ಮೀನಾಕ್ಷಿ ಅವರು ಮಾತನಾಡ್ಕೋತಿರ್ತಾರೆ. ಅಲ್ಲಿ ಭಾಗ್ಯ ಹೇಳಿರ್ತಾಳ, ವಿಶ್ವ ಮಾತನಾಡಿರ್ತಾಳ ಅಂತ. ಈ ಕಡೆ ಕಾಮತ್ ಅವರು ನಂಗೆ ತುಂಬ ಚೆನ್ನಾಗಿ ನಂಬಿಕೆ ಇದೆ, ಭಾಗ್ಯ ಖಂಡಿತ ಮಾತಾಡಿರ್ತಾಳೆ, ಆದಿ ಒಪ್ಕೊಂಡೇ ಒಪ್ಕೊಂಡಿರ್ತಾನೆ, ಆ ವಿಶ್ವಾಸ ನನಗಿದೆ ಅಂತ ಹೇಳ್ತಾರೆ.
ನೀನೇನೋ ಹೇಳ್ತೀಯಣ್ಣ, ಭಾಗ್ಯ ಹೇಳಿರ್ಬೋದು, ಬಟ್ ಆದಿ ಒಪ್ಪಬೇಕಲ್ಲ ಅಂತ ಮೀನಾಕ್ಷಿ ಅವ್ರಿಗೆ ಹೇಳೋದಕ್ಕೆ ಇಲ್ಲ. ಯಾವುದೇ ಕಾರಣಕ್ಕೂ ಭಾಗ್ಯ ಮಾತಿಗೆ ಇಲ್ಲ ಅಂತ ಹೇಳೋಕೆ ಸಾಧ್ಯನೇ ಇಲ್ಲ ಅಂತ ಕಾಮತ್ ಅವ್ರು ಹೇಳೋದಕ್ಕೂ ಆದಿ ಮನೆ ಹತ್ರ ಬರೋದಕ್ಕೂ ಒಂದೇ ಆಗತ್ತೆ. ಈ ಕಡೆ ಕಾರಲ್ಲೇ ಕುಳಿತುಕೊಂಡಿದ್ದಾರೆ ಆದಿ, ಕೆಳಗಡೆ ಇಳಿದು ಬರ್ತಾನೆ ಇಲ್ಲ. Because ಇಲ್ಲಿ ಆದಿ ಕಾರಲ್ಲಿ ಕುಳಿತುಕೊಂಡು ನಾನು ಭಾಗ್ಯ ಅವ್ರಿಗೆ ಪ್ರಪೋಸ್ ಮಾಡಬಾರ್ದಿತ್ತ, ನಾನು ಪ್ರಪೋಸ್ ಮಾಡಿ ತಪ್ಪು ಮಾಡಿಬಿಟ್ಟು ನಾನು ನಿಜಕ್ಕೂ ನಾನು ಏನು ಮಾಡಿಕೊಂಡೆ, ಒಂದು ಒಳ್ಳೆ ಗೆಳತಿ ಆಗಿದ್ರು ಅಂಥದ್ರಲ್ಲಿ ಪ್ರೀತಿ ಪಡ್ಕೋಬೇಕು ಅಂತ ಹೋಗಿ ಇರೋ ಗೆಳೆತನ ಕೂಡ ನಾನು ಹಾಳು ಮಾಡ್ಕೊಂಬಿಟ್ನ ಅನ್ನಿಸ್ತದೆ. ಇಲ್ಲ ಇಲ್ಲ, ನನಗೆ ಭಾಗ್ಯ ಬಿಟ್ಟು ಬದುಕೋಕ್ಕಾಗತ್ತೆ ಅಂತಾನೆ ಅನ್ನಿಸ್ತಿಲ್ಲ. ನಾನು ಮತ್ತೆ ಡಿಪ್ರೆಷನ್ಗೆ ಹೋಗ್ಬಿಡ್ತೀನ. ಭಾಗ್ಯ ಅವ್ರು ಏನಾದರೂ ನನ್ನ ಜೊತೆ ನಾಳೆಯಿಂದ ಮಾತಾಡಲಿಲ್ಲ ಅಂದರೆ ಮೊದಲು ರೀತಿ ನಾನು ಏನು ಮಾಡಲಿ? ಇಲ್ಲ, ಭಾಗ್ಯ ಇಲ್ಲದೆ ನನ್ನಿಂದ ಲೈಫೇ ಇಲ್ಲ ಅಂತ ಹೇಳಿ ಅನ್ನಿಸ್ತಿದೆಯಲ್ಲ, ನಾನು ಏನು ಮಾಡ್ಕೊಂಬಿಟ್ಟೆ, ನನ್ನ ಮನಸ್ಸಿನ ಮಾತನ್ನೇ ಹೇಳಬಾರ್ದಿತ್ತು, ಮುಚ್ಚಿಡಬೇಕಿತ್ತು ಅನ್ನಿಸ್ತದೆ ಅಂತ ಅನ್ಕೋತಿದ್ದಾರೆ. ಬಟ್ ಇಲ್ಲಿ ಆದಿ ಯಾಕೆ ಇನ್ನೂ ಕೂಡ ಕಾರಿಂದ ಇಳಿದು ಬರ್ತಿಲ್ಲ ಅಂತ ಕಾಮತ್ ಮತ್ತು ಮೀನಾಕ್ಷಿ ಅವರು ಮಾತನಾಡ್ಕೋತಿದ್ದಾರೆ. ಹೋ, ಅವನಿಗೆ ಈಗ ಮದುವೆಗೆ ಒಪ್ಕೊಂಡಿದ್ದಾನಲ್ವಾ, ಹಾಗಾಗಿ ಇಷ್ಟು ವರ್ಷ ನಮ್ಮ ಹತ್ರ ಬಂದು ಮದುವೆ ಆಗೋದಿಲ್ಲ ಅಂತ ಹೇಳ್ತಿದ್ದಾನ, ಇವಾಗ ಹೇಗೆ ಬಂದು ಮದುವೆ ಆಗ್ತೀನಿ ಅಂತ ಹೇಳೋದು ಅಂತ ಹೇಳಿ ಅವ್ನಿಗೆ ಅನ್ನಿಸ್ತಿರ್ಬೋದು. ಅದಕ್ಕೋಸ್ಕರ ಈ ರೀತಿ ಕಸಬಸಿ ಪಟ್ಕೊಂಡು ನಾಚಿಕೆ ಪಟ್ಕೊಂಡು ಅಲ್ಲೇ ಕುಳಿತುಕೊಂಡಿದ್ದಾನೆ. ನಾವು ಕೂಡ ಅವ್ನು ಬಂದ ತಕ್ಷಣ ಮದುವೆಗೆ ಒಪ್ಕೊಳ್ಳೋದು ಬೇಡ, ಸ್ವಲ್ಪ ಆಟ ಆಡ್ಸೋಣ, ಆ ನಂತರ ಮದುವೆಗೆ ಒಪ್ಕೊಳ್ಳೋಣ ಆಯ್ತಾ ಅಂತ ಮೀನಾಕ್ಷಿ ಅವ್ರ ಹತ್ರ ಕಾಮತ್ ಅವರು ಹೇಳ್ತಾರೆ. ಕಾಮತ್ ಅವರು ಹೇಳಿದ ಮಾತನ್ನ ಮೀನಾಕ್ಷಿ ಅವರು ಕೂಡ ಕೇಳ್ತಿದ್ದಾರೆ. ಬಟ್ ಇಲ್ಲಿ ಆದಿ ಮದುವೆ ಮಾಡ್ಕೋಬೇಕು ಅಂತ ಭಾಗ್ಯನ ಅನ್ಕೊಂಡಿದ್ದಾರೆ ಅನ್ನೋ ಒಂದು ಸಣ್ಣ ಸುಳಿವು ಕೂಡ ಇಲ್ಲಿ ಕಾಮತ್ ಮತ್ತು ಮೀನಾಕ್ಷಿಗಿಲ್ಲ. ಬಟ್ ಇಲ್ಲಿ ಆದಿ ಮದುವೆ ಆಗಬೇಕು ಅನ್ನುವ ಆಸೆ ಇದೆ, ಬಟ್ ಇಲ್ಲಿ ಭಾಗ್ಯ ಅದನ್ನು ಅಲ್ಗೆಳೆದಿದ್ದಾರೆ. ಭಾಗ್ಯ ಒಂದು ಮನಸ್ಥಿತಿ ಬೇರೆ ರೀತಿ ಆಗಿದೆ ಅನ್ನೋದು ಇಲ್ಲಿ ಆದಿ ಯೋಚನೆ ಆಗಿದೆ. ನಿಜಕ್ಕೂ ಕೂಡ ಇಲ್ಲಿ ಭಾಗ್ಯ ತುಂಬ ಘಾಸಿ ಪಟ್ಟಿದ್ದಾರೆ. ನಿಜವಾಗ್ಲೂ ನನ್ನ ಒಂದು ಫ್ರೆಂಡ್ ಅಂದ್ಕೊಂಡಿದ್ರು, ಬಟ್ ನನ್ನ ಮನಸ್ಸಲ್ಲಿ ಇಂಥ ಒಂದು ಭಾವನೆ ಇದೆ ಅಂತ ಗೊತ್ತಾದ್ಮೇಲೆ ಅವ್ರ ಪರಿಸ್ಥಿತಿ ಹೇಗಾಗಿರ್ಬೇಡ. ನಿಜಕ್ಕೂ ಅವರು ಮಾನಸಿಕವಾಗಿ ಕುಸ್ತು ಹೋಗಿರ್ತಾರೆ, ಅವರ ಮನಸ್ಸು ಛಿದ್ರ ಛಿದ್ರ ಆಗಿರುತ್ತೆ. ನಿಜವಾಗ್ಲೂ ಅವರ ನೆಮ್ಮದಿನೇ ಹಾಳು ಮಾಡಿಬಿಟ್ಟೆ ನಾನು ಅನ್ನಿಸ್ತದೆ ಅಂತ ಅಂದ್ಕೊಂಡು ಆದಿ ಕುಳಿತುಕೊಂಡಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಮೀನಾಕ್ಷಿ ಮತ್ತು ಕಾಮತ್ ಅವರು ಅನ್ಕೋತಿದ್ದಾರೆ, ಇಷ್ಟೊತ್ತು ಬೇಕಾ ಅವನು ಬರೋದಕ್ಕೆ, ನನಗೆ ಯಾಕೋ ಬೇರೆ ರೀತಿ ಭಾಸವಾಗ್ತದೆ ಅಂತ ಅಂದ್ಕೊಂಡು ಕರಿಬೇಕು ಅಂತ ಅಂದ್ಕೊಂಡು ಹೋಗ್ತಾರೆ ಕಾಮತ್ ಮತ್ತು ಮೀನಾಕ್ಷಿ ಅವರು. ಅಷ್ಟರಲ್ಲಿ ಆದಿನೇ ಕಾರಿಂದ ಇಳಿದು ಬರ್ತಿದ್ದಾರೆ. ಆ ಬರ್ತಿದ್ದಾಗನೇ ಆದಿ ಭಾಗ್ಯ ನಿನ್ ಜೊತೆ ಮಾತಾಡದ್ಲ ಅಂತ ಹೇಳಿ ಕಾಮತ್ ಅವರು ಕೇಳಿದಾಗ ಅತ್ತ ಕಡೆ ಭಾಗ್ಯ ಆದಿ ಹತ್ರ ಬಂದು, ನೋಡಿ ನೀವು ಮದುವೆ ಆಗಬೇಕು, ನಿಮ್ಮ ಮನಸ್ಸಿಗೂ ಕೂಡ ಒಂದು ಸಂಗಾತಿ ಬೇಕಾಗತ್ತೆ, ಇಡೀ ಜೀವನ ಈ ರೀತಿ ಒಬ್ಬಂಟಿಯಾಗಿ ಇರೋಕ್ಕಾಗೋದಿಲ್ಲ, ನಿಮ್ಮ ಮನಸ್ಸಿನ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ತಕ್ಕಂಥ ಹುಡುಗಿಯನ್ನ ನೀವು ಮದುವೆ ಆಗಿ ಅಂತ ಹೇಳಿದಾಗ ನಾನು ನಿಜವಾಗ್ಲೂ ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದೀನಿ, ನೀವು ನೀವಿದ್ರೆ ಖಂಡಿತವಾಗ್ಲೂ ನಾನು ಮದುವೆ ಆಗ್ತೀನಿ, ನೀವು ಇಡೀ ನನ್ನ ಬದುಕಲ್ಲಿ ನನ್ನ ಬಾಳ ಸಂಗಾತಿಯಾಗಿ ಇರ್ತೀರಾ ಅಂತ ಹೇಳಿ ಕೇಳಿದಂಥ ಮಾತುಗಳು ಇದೆ ಇಲ್ಲಿ ಆದಿಗೆ ನೆನಪಾಗ್ತದೆ. ಇಲ್ಲಿ ಆದಿ ಏನನ್ನ ಕೂಡ ಹೇಳ್ದೆ ಹಾಗೆ ರೂಮಿಗೆ ಹೋಗ್ಬಿಡ್ತಾರೆ. ರೂಮಲ್ಲೂ ಕೂಡ ತುಂಬ ಅಂದರೆ ತುಂಬಾ ಯೋಚನೆ ಮಾಡ್ತಿದ್ದಾರೆ. ಆತ ಕಡೆ ಆದಿ ಮೀನಾಕ್ಷಿ ಅವ್ರಿಗೆ ಏನು ಆಗಿದೆ ಅಂತಾನೆ ಗೊತ್ತಾಗ್ತಿಲ್ಲ. ಆತ ಕಡೆ ಭಾಗ್ಯ ತನ್ನ ಮಕ್ಕಳನ್ನ ಕರ್ಕೊಂಡು ಹೋಗಲೇಬೇಕು ಅಂತ ನಿಂತಿದ್ರೆ ಕುಸುಮ ಅವರು ಬೇಡ ಬೇಡ, ಅವನು ಡ್ರಾಮಾ ಮಾಡ್ತಿದ್ದಾನೆ, ಅವನ ನಾಟಕಕ್ಕೆಲ್ಲ ಬಗ್ಗೋದೇ ಬೇಡ ಅಂತಿದ್ದಾರೆ.
ಬಟ್ ಅಷ್ಟರಲ್ಲಿ ಪೊಲೀಸ್ ಜೀಪ್ ಮನೆ ಹತ್ರ ಬರುತ್ತೆ. ಧರ್ಮ ಅಂಕಲ್ ಹಾಗೆ ಸುನಂದ ಅವರ ಗಂಡ ಎಲ್ಲರೂ ಕೂಡ ಯಾಕೆ ನೀವು ಬಂದದ್ದು ಅಂತ ಕೇಳ್ತಿದ್ದಾರೆ. ಇದು ಭಾಗ್ಯ ಮನೇನಾ ಅಂದಾಗ ಹೌದು ಅಂತ ಹೇಳ್ತಿದ್ದಾಗೆ ನುಗ್ಗಿ ಬರ್ತಿದ್ದಾರೆ ಪೊಲೀಸ್ ಅವರು. ಈ ಕಡೆ ಭಾಗ್ಯ ಅವರು ತಾಂಡವ್ ಅವರ ಪರಿಸ್ಥಿತಿಗೆ ಕಾರಣ ಆಗಿದ್ದಾರೆ. ಈ ಕಡೆ ಭಾಗ್ಯ ಕೊಟ್ಟಂತಹ ಒಂದು ಕಾಟದಿಂದ ತಾಂಡವ ನಿಜಕ್ಕೂ ಮನನೊಂದು ಸಾಯೋಕೆ ನಿರ್ಧಾರ ಮಾಡಿದ್ರು. ಅವರು ಹಾಸ್ಪಿಟಲ್ ಆಗಿದ್ದಾರೆ, ಹಾಸ್ಪಿಟಲೈಸ್ ಆಗಿದ್ದಾರೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಭಾಗ್ಯ ಅವರನ್ನು ಅರೆಸ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ಭಾಗ್ಯನ ಕೈಗೆ ಕೋಳುವನ್ನ ಹಾಕಿ ಹಿಡಿದು ಎಳ್ಕೊಂಡು ಹೋಗ್ತಿದ್ದಾರೆ. ಇಡೀ ಮನೆ ಕುಸಿದು ಹೋಗದ. ಆದ ಕಡೆ ಆದಿಯನ್ನ ಕೂಡ ಪೊಲೀಸ್ ಅವರು ಎಳ್ಕೊಂಡು ಹೋಗೋದಕ್ಕೆ ಅಂತ ಬರ್ತಿದ್ದಾರೆ. ಕೊನೆಗೂ ಪೊಲೀಸ್ ಸ್ಟೇಷನ್ ಅಲ್ಲಿ ಆದಿ ಮತ್ತೆ ಭಾಗ್ಯ ಹಾಗಿದ್ರೆ ಆತ ಕಡೆ ಪ್ರಜ್ಞೆ ಬಂದಿರತಕ್ಕಂತಹ ತಾಂಡವ್ ತನ್ನ ಹೆಂಡತಿಯನ್ನ ಕಾಪಾಡ್ಕೊಳ್ಳೋದಕ್ಕೆ ಆಪದ್ ಬಾಂಧವನಾಗಿ ಪೊಲೀಸ್ ಸ್ಟೇಷನ್ಗೆ ತಾಂಡವ್ ಎಂಟ್ರಿ ಕೊಡ್ತಾರ ಅನ್ನೋದನ್ನ ಕಾದು ನೋಡ್ಬೇಕಿದೆ.